ಇವರು ನಾವು ಇವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಮಾಲಿ ಹಾಕಿದ್ವಿ, ಸ್ಟೇಜ್ ಮ್ಯಾಗ ಕುಂದಿರ್ಸಿದ್ವಿ, ಎಲ್ಲ ಮಾಡಿದ್ವಿ ಸರ್ ನಾವು. ಇವ್ರು ನಮಗೆ ಏನಂತಾರೆ ಸರ್, ಇವ್ರು ನಮಗೆ ಹಾಂ ಬಿ ಜೆ ಪಿ ಅಂತ ಹೇಳ್ತಾರೆ, ಇವ್ರು ನಮಗೆ ಎಮ್ ಐ ಎಮ್ ಅಂತ ಹೇಳ್ತಾರೆ. ಏನು ರೀ, ಈಗ ನಾವು ನಮ್ಮ ಅಪ್ಪಾರ ಅಪ್ಪಾರ ಕಾಲದಿಂದನೂ congress ಇಗೆ ಓಟ್ ಹಾಕಿದವ್ರು ನಾವು. ಈಗ ನಾವು ಎಲ್ಲಿಗೆ ಬಂದೇವು ಅಂತ ಹೇಳಿದ್ರೆ, ಯಾರು ಡೆವಲಪ್ಮೆಂಟ್ ಮಾಡ್ತಾರೋ ಅವ್ರಿಗೆ ಓಟ್ ಕೊಡ್ತೇವೆ ನಾವೀಗ. ನಾಗರಾಜ್ ಗೌರಿ ಅವ್ರು ಇದು ಯಾರು ಕೇಳಿದ್ರು ಹೇಳ್ತಾರೆ, ಇಲ್ಲಿ ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ಅವ್ರ ಆಫೀಸರ್ಗೆ ಅವ್ರ ಅವ್ರ ಪಾರ್ಟಿಯವ್ರಿಗೆ ಏನಂತಾರೆ ಇವ್ರು, ಇಲ್ಲಿ ಯಾಕೆ ಮಾಡಿಲ್ಲಪ್ಪ ಅಂತ ಕೇಳಿದ್ರೆ, ಏ ಅವ್ರು ಎಮ್ ಐ ಎಮ್ ರೀ ಅವ್ರ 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 ಬಿ ಜೆ ಪಿ ಅಂತ ಹೇಳ್ತಾರೆ ಇವ್ರು. ಏನು ರೀ, ಈಗ ನಮ್ಮ ನಾವೇನು ಹೇಳ್ತೀವಿ, ಈಗ ನಮ್ದು ಓಟ್ ಬರ್ತೈತಿ ಇಲ್ಲೇ, ಅದು ಇನ್ನೊಂದು ಬಾಜು ವಾಣೆ ಬರ್ತೈತೆ ರೀ, ಅಲ್ಲಿ ಕಾರ್ಪೊರೇಟ್ರ್ ಇಮ್ರಾನ್ ಎಲಿಗಾರ ಅದಾರ, ನಮ್ಮ ಓಟ್ ಎಲ್ಲ ಅಲ್ಲೇ ಅದಾವ. ಏನು ರೀ, ಈಗ ಅವ್ರಿಗೆ ನಾವು ಅವ್ರಿಗೆ ಓಟ್ ಹಾಕಿದ್ರು ಕೇಳಿದ್ರೆ ಅವ್ರಿಗೆ ಅಂತಾರೆ ನನಗೆ ಇದು ವಾರ್ಡ್ ಬರಂಗಿಲ್ಲ ಅಂತ ಹೇಳ್ತಾರೆ. ಈಗ ಓಟ್ ಇವ್ ಇವ್ರು ವಾರ್ಡ್ನವ್ರು ಕೇಳಿದ್ರೆ ನೀವು ನಮ್ಗೆ ಓಟ್ ಹಾಕಿಲ್ಲ, ನೀವು ಎಮ್ ಐ ಎಮ್ಗೆ ಹಾಕಿರಿ, ನೀವು ಬಿ ಜೆ ಪಿಗೆ ಹಾಕಿರಿ ಅಂತ ಹೇಳ್ತಾರೆ ಇವ್ರು. ಏನು ಈಗ ಎಮ್ ಐ ಎಮ್ ಆಗಲಿ ಬಿ ಜೆ ಪಿ ಇರಲಿ ಯಾರು ಇರಲಿ ಸರ್, ಅವ್ರು ಹಾಕಿದ್ರೆ ಕೆಲಸ ಮಾಡಬಾರ್ದೇನು ರೀ? ಈಗ ನೀವು ಈಗ ಇಲ್ಲಿ ಬಂದಿರಿ ಲೈವ್, ನೀವು ಒಂದು ಸರಿ ಒಂದು ಸೆಕೆಂಡ್ ಒಂದು ಸ್ವಲ್ಪ ಎಲ್ಲ ಪೂರ್ತಿ ಏರಿಯಾಗ ಒಂದು ಸ್ವಲ್ಪ ಅದು ಕವರ್ ಮಾಡ್ಕೊಂಡ್ಬಿಡಿ ಸರ್. ನೀವು ಇಲ್ಲಿ ಕೆಲಸ ಆಗೇತು ಏನು ಇಲ್ಲೋ.
ರಾತ್ರಿಗೆ ಲೈಟ್ ಲೈಟ್ ಎದಕ್ಕೆ ಹೇಳಾಕ್ತೀವಿ ಅಂತ ಹೇಳಿದ್ರೆ, ರಾತ್ರಿಗೆ ಏನ್ ಮಾಡಾಕತ್ತಾರ್ರಿ, ಮನ್ಯಾಗ ಲೇಡೀಸ್ ಅಲ್ಲಿ ಅಲ್ಲಿ ಕಾರ್ನರ್ನಾಗ ಬಂದ್ ಕಸ ಸರಿಯಾಗಿ ಕುಂತ್ಕೊಂಡು ಅಲ್ಲಿ ಅಲ್ಲಿ ಅವರೇ ಜಗಳಗಡ ಮಾಡ್ತಾರೆ.
ಈಗ ಈಗ ಈ ದಿನದಲ್ರಿ ಜೆ ಸಿ ಬಿ ಫೆಬ್ರವರಿ ಒಂದನೇ ತಾರೀಕಿನಿಂದ ದೀಪಕ್ ಚಿಂಚೂರಿ ಅವರು, ಆರಿಫ್ ಭದ್ರಾಪುರ, ಇಲ್ಲಿ ಕಾರ್ಪೊರೇಟರ್ ಅಲ್ರಿ ಆರಿಫ್ ಭದ್ರಾಪುರ ಅಲ್ಲಿ ಕಾರ್ಪೊರೇಟರ್, ನಾವೆಲ್ಲ ಕಾಂಟ್ರಿಬ್ಯೂಷನ್ ಮಾಡೀವಿ.
ಲೈಟ್ ಇತ್ತಂದ್ರೆ ಗೊತ್ತಾಗ್ತೈತಿ ಯಾರು ಏನು.
ಕಾಂಟ್ರಿಬ್ಯೂಷನ್ ಮಾಡಿ ಇದು ಕೆಲಸ ಮಾಡತ್ತೀವಿ ನಾವು. ಒಂದು ಒಂದು ತಾರೀಕಿನಿಂದ ಹಿಡ್ಕೊಂಡು ಇನ್ನೂ ತನಕ ಲೈವ್ ಈಗ ಇನ್ನೊಂದು ಇನ್ನೊಂದು ಇದು ಪೂರ್ತಿ ನಮ್ದು ಏರಿಯಾದ ಯಾವಾಗಿನ ತನಕ ಕಸ ಸ್ವಚ್ಛ ಆಗಂಗಿಲ್ಲ, ಇಲ್ಲಿ ನಡ್ಕೊಂತ ಹೋಗಕ್ಕೆ ಬರ್ತಿದ್ದಿಲ್ಲ ಸರ್. ಏನು ರೀ ಅಂತಲ್ಲಿ ಈಗ ಜೆ ಸಿ ಬಿ ಬಿಟ್ಟಿಗೆ ನಾವು ಕರೆಕ್ಟ್ ರೋಡ್ ಮಾಡಿ ಎಲ್ಲ ಮಣ್ಣು ತೊಗೊಂಡು ಇಲ್ಲಿ ಹಾಕಿವ್ ಸರ್. ಅದು ನೀವು ಅದು ಒಂದು ಸ್ವಲ್ಪ ಕವರ್ ಮಾಡ್ಕೊಡಿ ಸರ್. ಈ ಟೈಪ್ ಮಾಡತ್ತೀವಿ. ಈಗ ಇವ್ರದ್ದು ಏನೋ ಅಲ್ಲಿ ಅಲ್ಲಿ ಕೆಲಸ ಐತ್ರಿ, ಅಭಿವೃದ್ಧಿ ಕೆಲಸಕ್ಕೆ ನಾವು ಯಾವಾಗಲೂ ಅಡ್ಡಿ ಬರಂಗಿಲ್ಲ ಸರ್. ಯಾರ ಮಾಡಲಿ ಅಭಿವೃದ್ಧಿ ಕೆಲಸ ಆಗಬೇಕು, ಎಲ್ಲ ಕಡೆ ಆಗಬೇಕು. ಹದಿನೈದು ವರ್ಷ ಬಿಟ್ಟು ಆಗತೈತಿ, ಹನ್ನೆರಡು ವರ್ಷ ಬಿಟ್ಟು ಆಗತೈತಿ, ಆಗಲಿ, ಅದಕ್ಕೆ ನಾವು ಅಭ್ಯಂತರ ಇಲ್ಲ ನಮಗೆ. ಇದು ಇದು ಹೋಲ್ಡಿಂಗ್ ಇವ್ರು ತೆಗಿಬೇಕು. ಇಲ್ಲಿ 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 ತೊಗೊಂಬಂದು ಇಲ್ಲಿ ಹೋಲ್ಡಿಂಗ್ ಹಾಕ್ಯಾರ, ಇಲ್ಲಿ ಒಂದು ರೂಪಾಯಿ ಕೆಲಸ ಮಾಡಿಲ್ಲ ಇವ್ರು. ಕೆಲಸ ಮಾಡಿ ತೊಗೊಂಬಂದು ಹಾಕ್ಲಿ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಇದು ಹೋಲ್ಡಿಂಗ್ ತೆಗಿಬೇಕು ಸರ್ ಇವ್ರು. ಅದ್ರ ಸಲುವಾಗಿ ನಾವು ಡಿಪಾರ್ಟ್ಮೆಂಟಿಗೂ ಹೇಳಿದ್ವಿ ರೀ. ಹಾಂ, ಆ ಥರ ಅವ್ರು ಪೊಲೀಸರು ಬಂದು ಸಹಕಾರ ಕೊಡತ್ತಾರೆ. ಕಾರ್ಪೊರೇಷನ್ದವ್ರು ಬಂದಿದ್ರು, ಕಾರ್ಪೊರೇಷನ್ದವ್ರು ಏನಂತಾರೆ ರೀ, ಆ ತೆಗಿಯಕ್ಕೆ ಬರಂಗಿಲ್ಲ ಅಂತ ಹೇಳ್ತಾರೆ ಕಾರ್ಪೊರೇಷನ್ದವ್ರು. ಆ ಎದಕ್ಕೆ ತೆಗಿಯಕ್ಕೆ ಬರಂಗಿಲ್ಲ, ಏನು ತೆಗಿಯಕ್ಕೆ ಬರಂಗಿಲ್ಲ, ಈಗ ನೀವು ಅವ್ರು.
ನಾವು ಹುಬ್ಳಿ ಶಿಮ್ಲಾನಗರ್ ತರ್ಟಿ ಫೋರ್ ವಾರ್ಡ್ಲಿಂದ ಎಲ್ಲ ಮಂದಿ ಸಲುವಾಗಿ ನಾವು ಮಾತಾಡಕ್ತೀವಿ ರೀ. ಮೊದಲನೇ ಮಾತು ಕಾಲನಿ ಜನ. ಇಲ್ಲಿ ಏನಾಗೈತ್ರಿ, ಎಂಟು ವರ್ಷದಿಂದ ಕಾಣಕತ್ತಿದ್ರಿ ಇದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಅದು ಬೇಡ, ಎಂಟು ವರ್ಷಲಿಂದ ಈ ಏರಿಯಾಗೆ ಕಾರ್ಪೊರೇಟರ್ ಬರುದು ನಾಗರಾಜ್ ಗೌರಿ ಅವ್ರದ ಅವರ. ಹ್ಮ್ ಅವ್ರಿಗೆ ಹೋಗಿ ಕೇಳಿದ್ರು, ನಮ್ಮ ಏರಿಯಾನಾಗೆ ಲೈಟ್ ಇಲ್ಲ, ಆಮೇಲೆ ಚಂಬರ್ ರೋಡ್ ಮೇಲೆ ಭಾಳ ನೀರು ಹೊಂಟೈತಿ, ಆಮೇಲೆ ರೋಡ್ ಮೇಲೆ ಎಲ್ಲ ಗಿಡ ಹತ್ತೈತಿ, ಸತ್ತಿದ ಸತ್ತಿದ ಮೇಲೆ ಮಂದಿ ಕರ್ಕೊಂಡು ಹೋಗ್ಬೇಕಂದ್ರೆ ಹತ್ಯಾಕತೈತಿ, ಸ್ವಲ್ಪ ಕ್ಲೀನ್ ಮಾಡ್ರಿ ಅಂತ ಹೇಳಿದ್ರೆ ಈ ಏರಿಯಾ ನಮಗೆ ಬರಂಗಿಲ್ಲ.
ಫಸ್ಟ್ ಮಾತು ಹೇಳ್ತಾರೆ ಇಮ್ರಾನ್ ಎಲ್ಗಾರ್ ಅವ್ರಿಗೆ ಬರ್ತೈತಿ. ಇಮ್ರಾನ್ ಎಲ್ಗಾರ್ ಅವ್ರ ಕಡೆ ಹೋದ್ರೆ ಅದು ನಾಗರಾಜ್ ಗೌರಿ ಅವ್ರಿಗೆ ಬರ್ತೈತಿ. ಇವ್ರು ಎರಡು ಮಂದಿನಾಗೆ ನಾವು ಏನು ಮಾಡಿದ್ವಿ, ದೀಪಕ್ ಚಿಂಚೂರಿ ಸಾಹೇಬರಿಗೆ ಕರೆದಿವಿ ಹದಿನೈದು ದಿವ್ಸ ಹಿಂದೆ. ಅವ್ರಿಗೆ ನಮ್ಗೆ ಹಿಂಗೆ ಸಮಸ್ಯೆ ಐತಿ, ಏನು ಮಾಡ್ಬೇಕು ಸರ್ ಅಂತ ಹೇಳಿದ ಮೇಲೆ ಅವ್ರು ಏನಂತ ಹೇಳಿದ್ರು, ಒಂದು ಕೆಲಸ ಮಾಡಿರಿ, ನಾನು ಜಿ ಸಿ ಪಿಗೆ ಮತ್ತು ಟ್ರ್ಯಾಕ್ಟರ್ ಕಳಿಸ್ತೀನಿ, ನಿಮ್ಮ ಏರಿಯಾ ಏನೇನು ಕ್ಲೀನಿಂಗ್ ಐತಿಲ್ಲ ಹಾಂ ಕ್ಲೀನಿಂಗ್ ಎಲ್ಲ ಮಾಡಿಸ್ತೀನಿ, ಇದರ ಕಾರ್ಪೊರೇಷನ್ಗೆ ಇದು ರೊಕ್ಕ ಹಚ್ಚಂಗಿಲ್ಲ, ನಾನು ಕೊಡ್ತೀನಿ ಅಂತ ಹೇಳಿ ಅವರು ನಮ್ಮ ನಮ್ಮ ಜಮಾತ್ ಅವರು ಮತ್ತು ಎಲ್ಲರೂ ಕೂಡಿ ರೊಕ್ಕ ಹಾಕಿ ಎಲ್ಲ ಈಗ ಎಂಟು ದಿವ್ಸ ಕರೆಕ್ಟ್ ನಾವು ಕ್ಲೀನ್ ಮಾಡಿಸೀವಿ.
ಕಾಂಟ್ರಿಬ್ಯೂಷನ್ ನಾವು ಮಾಡಿರೋದು ನಾವು ಹಾಕಿವ್ರಿ.
ಎಲ್ಲ ನಮ್ಮ ಕಡೆ ಫೋಟೋ ಐತಿ, ಎಲ್ಲ ಐತ್ರಿ.
ಸಮಸ್ಯೆ ಏನಿದ್ದಿದ್ದು ಅಂತಂದ್ರೆ ಈಗ ಸದ್ಯಕ್ಕೆ ಏನೈತಲ್ಲ, ನಮಗೆ ಬ್ಯಾರೆದವ್ರು ಬಂದು ಇಲ್ಲಿ ಸಪೋರ್ಟ್ ಮಾಡಿ ಎಲ್ಲ ಇದನ್ನ ಕೆಲಸ ಈಗ ಆಲ್ರೆಡಿ ಮಾಡ್ಸಾಕತ್ತಾರ.
Nine eight four five eight ಹ್ಞೂ double nine triple nine
ಈಗ ಹದಿನೈದು ದಿವಸ ಆತು ಕೆಲಸ ಆಗ ಚಾಲೂ ಆಗಿ ಈ ಕೆಲಸನೂ ಮುಗ್ಯಾಕೆ ಬಂದೈತಿ.
triple nine sir.
ಇಂಥ ಹೊತ್ತಿನೊಳಗೆ ಇವರು ತಂದ ಇಲ್ಲಿ ಹೋಲ್ಡಿಂಗ್ ಹಚ್ಚಾರ.
ಇದ್ರ ಹೌದು ಸರ್, ಐದು ಸಲ
ಹಾಂ, ಈಗ ಮೂರನೇ ಪೀರಿಯಡ್ ಇವ್ರದ್ದು ಬಂದಿದ್ದ, ಇನ್ನೂ ಮಟ್ಟ ಏನೈತಲ್ಲ ಒಂದು ರೂಪಾಯಿ ಕೆಲಸ ಇಲ್ಲಿ ನಮ್ದು ಆಗಿಲ್ಲ, ಅಭಿವೃದ್ಧಿ ಕೆಲಸ ಆಗಿಲ್ಲ.
ಸರ್ಫರಾಜ್
ಅದರ ಸಂಬಂಧ ಇವರು ಈ ಹೋರ್ಡಿಂಗ್ ನಮ್ಗೆ ಇಲ್ಲಿ ಬೇಡ,
ಕಾಲ್ ಮಾಡ್ರಿ, ಎಲ್ಲೆಲ್ಲಿ ಹೋಗ್ಯಾವ ಕೇಳ್ರಿ, ನೀವು ಸರ್ಚ್
ನಾವು ಎಲ್ಲಿ ಎಲ್ಲಿ
ಬೇರೆ ಕಡೆಯಿಂದ ತೆಗೆಸಿ ಇವ್ರದ್ದು
ಮಾಡ್ರಿ, ಎಲ್ಲ
ತೋರಿಸ್ತೀವಿ ಸ್ವಲ್ಪ ಹಾಕಿ.
ಹೋರ್ಡಿಂಗ್ ಎಲ್ಲ ಬೇರೆ ಕಡೆ ಕ ಅವ್ರು ಎಲ್ಲಿ ಬೇಡಕತ್ತಾರ ಅಲ್ಲಿ ಕಳಿಸ್ರಿ ಅದು ಹೋಲ್ಡಿಂಗ್.
ಎಲ್ಲ ಎಲ್ಲ ರಿಪ್ಲೇಸ್ ಮಾಡಿ ಕೊಡ್ತಾರೆ.
ಇಷ್ಟ ನಮ್ದು, ಮತ್ತೇನು.